Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಬೆಂಕಿಯ ಬಲೆ ಚಿತ್ರದಲ್ಲಿ ಅನಂತನಾಗ್ ಲಕ್ಷ್ಮಿ ನಟಿಸಿರುವಂತಹ ಚಿತ್ರ ಬಿಸಿಲಾದರೇನು ಮಳೆಯಾದರೇನು ಸಾಂಗ್ ಬಂದು ಬನ್ನಿ ಹಾಡೋಣ. ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಇಂದು ನಾನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ. ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು, ಬೆಂಕಿಯ ಬಲೆಯಾದರೇನು, ಸಿಡಿಲು ಗುಡುಗಾದರೇನು, ಬೆಂಕಿಯ ಮಳೆಯಾದರೇನು, ಸಿಡಿಲು ಗುಡುಗಾದರೇನು, ನಾನೆಂದು ಭಯವ ಪಡಲಾರೆನಲ್ಲ, ನೀನಿರಲು ಸಾಲದೇನು, ಭೂವಿಯೇ ಬಾಯ್ ಬಿಟ್ಟರೇನು, ಸಿಡುಲೇ ಎದುರಾದರೇನು, ನನ್ನಾನೆ ನಲ್ಲ ನಾನಿನ್ನ ಬಿಡನು, ಪ್ರಾಣಕ್ಕೆ ಪ್ರಾಣ ಕೊಡುವೆ, ಕಂಬನಿ ಮಿಡಿಯದೆ ಇನ್ನೂ ನಗಲಾರೆಯೇನು, ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು. ಸಿರಿಯ ನಾ ಬೇಡಲಿಲ್ಲ, ಸುಖವ ನಾ ಕೇಳಲಿಲ್ಲ, ಸಿರಿಯ ನಾ ಬೇಡಲಿಲ್ಲ, ಸುಖವ ನಾ ಕೇಳಲಿಲ್ಲ, ಎಂದೆಂದು ನೀನು ನಗು ನಗುತ್ತ ಇರಲು ಅದಕ್ಕಿಂತ ಹರುಷವಿಲ್ಲ, ಯಾರೇನು ಅಂದರೇನು ಊರೇ ಎದುರಾದರೇನು, ಕೊನೆ ತನಕ ನಾನು ಹೋರಾಡಿ ಗೆಲುವೆ ನಿನ್ನನ್ನು ನಾನು ಬಿಡೆನು, ಕೊರಗದೆ ನಡುಗದೆ ನಲ್ಲೇ ನಗಲಾರೆಯೇನು, ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಇಂದು ನಾನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ. ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು. ಫ್ರೆಂಡ್ಸ್, ಈ ಸಾಂಗ್ಸ್ ತಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ಯಾರು ನನಗೆ ಚಾನಲ್ಗೆ ಸಪೋರ್ಟ್ ಮಾಡ್ತಾರೋ ಅವರಿಗೆ ಎನಿ ಟೈಮ್ ನಾನು ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಮೂವಿ ತುಂಬಾ ಅದ್ಭುತವಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ಅನಂತನಾಗು ಲಕ್ಷ್ಮಿ ನಟಿಸಿರುವಂತಹ ಮೂವಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಹೇಳಿ ತೀರದು ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಅನಂತನಾಗಿ ಲಕ್ಷ್ಮಿ ಮಾಡಿರುವಂತಹ ಆ್ಯಕ್ಟಿಂಗ್ ಅಂತೂ ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ಈ ಮೂವಿನ ಎಲ್ಲರೂ ನೋಡಿ ಈ ಸಾಂಗಿಗೆ ಅರ್ಥ ಏನು ಅಂತ ಗೊತ್ತಾಗಬೇಕಂತಂದರೆ ಈ ಮೂವಿನ ಪ್ರತಿಯೊಬ್ಬರೂ ನೋಡಬೇಕಾಗಿರೋದೆ. ಪ್ರೀತಿ ಮಾಡಿರುವಂತಹ ಯಾರೇ ವ್ಯಕ್ತಿಗಳಾಗಲಿ ಅವರಿಗೆ ನಿಜವಾಗಲೂ ಅದ್ಭುತವಾದಂತಹ ಸಾಂಗ್ ಅಂತಲೇ ಹೇಳ್ಬೋದು. ಪ್ರೀತಿ ಪ್ರೇಮ ಅಂತಂದರೆ ಅದಕ್ಕೆ ಎಷ್ಟು ಬೆಲೆ ಇರುತ್ತೆ ಅಂತ ಇದರಲ್ಲಿ ಈ ಸಾಂಗಲ್ಲಿ ಗೊತ್ತಾಗುತ್ತೆ friends. Thank you, thank you very much.